ಇರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಗುರುಗಳಿಗೂ, ಮಕ್ಕಳಿಗೂ ನಮಸ್ಕರಿಸುತ್ತಾ, ಏನಿವತ್ತು ನಮ್ಮ ಧೃವ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದಂತಹ ನಾಗರಾಜಣ್ಣವರು, ಕಾರ್ಯದರ್ಶಿಗಳಾದಂತಹ ಶಿವಶಂಕರ್ ರೆಡ್ಡಿ ಸರ್ ಅವರು ಈ ಒಂದು ನಮ್ಮ Mulbagal ತಾಲೂಕಿನ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಪ್ರೌಢಶಾಲಾ ಮಕ್ಕಳಿಗೆ, ಎಸ್ ಎಲ್ ಸಿ ಓದುತ್ತಿರುವಂತಹ ಮಕ್ಕಳಿಗೆ ಎಸ್ಪೆಷಲಿ ಬೈಂಡ್ ವಿತರಣೆ ಕಾರ್ಯಕ್ರಮವನ್ನು ಮೊನ್ನೆ ನಾವು ಬೈರಕೂರು ಹೋಬಳಿಯಲ್ಲಿ ಕೊಟ್ಟು, ಇವಾಗ ನಮ್ಮ ದುಗ್ಗಸಂದ್ರ ಹೋಬಳಿಗೆ ಈಗ ಇಲ್ಲಿ ನಮ್ಮ ಕೊಲದೇವಿಗೆ ಫಸ್ಟ್ ಇಲ್ಲೇ ಬಂದು ಇವತ್ತು ಇವ್ರ ಮುಖಾಂತರ ಕೊಡ್ಬೇಕಂತ ಹೇಳ್ಕೊಂಡಾಗ ನಮ್ಮ ಅಣ್ಣ ಒಪ್ಕೊಂಡು ಇವತ್ತು ನಮ್ಮ ಧೃವ ಚಾರಿಟಬಲ್ ಟ್ರಸ್ಟ್ ಮಕ್ಕಳಿಗೆ ಬೈಂಡ್ ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಟ್ರಸ್ಟ್ ಈ ಸ್ಕೂಲ್ಗೆ ಸಮವಸ್ತ್ರ ನೀಡಿದೆ. ಮತ್ತೆ ನೈಟ್ ನೈಟ್ ಮಕ್ಕಳಿಲ್ಲಿ ಓದುವಂತಹ ಮಕ್ಕಳಿಗೆ ಅಕ್ಕಿ ಕೊಟ್ಟು ಆ, ಊಟವನ್ನು ನೀಡ್ತಾ ಇದೆ. ಅದೇ ರೀತಿ ನಮ್ಮ ಟ್ರಸ್ಟ್ ಉದ್ದೇಶ ಮೈನು ಶಾಲಾ ಮಕ್ಕಳು. ಯಾಕಂದ್ರೆ ಮಕ್ಕಳಿಗೆ ಮಕ್ಕಳಿಗೆ ಮುಖ್ಯ ಅಂದ್ರೆ ಶಿಕ್ಷಣನೇ. ಶಿಕ್ಷಣ ಇಲ್ಲ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ. ಅದೇ ರೀತಿ ಅದ್ರ ಜೊತೆಗೆ ನಾವು ಯಾವ ರಂಗದಲ್ಲಾದ್ರೂ ಶಿಕ್ಷಣ ಆಗ್ಲಿ, ಆಟದಲ್ಲಾಗ್ಲಿ, ಸಾಂಸ್ಕೃತಿಕ ವಿಷಯದಲ್ಲಿ ಯಾವ್ದ್ರಲ್ಲಿ ನಾವು ಪಂಡಿತರಾಗ್ತೀವೋ ಅಂಥದ್ರಲ್ಲಿ ನಾವು ಸಾಧನೆ ಮಾಡ್ಬೇಕು. ಯಾಕಂದ್ರೆ ಸಾಧನೆ ಇಲ್ಲದೆ ಸತ್ರೆ ಸಾವಿಗೆ ಅವಮಾನ ಅಂತ. ಏನಾದ್ರೂ ಒಂದು ಹುಟ್ತೀವಿ, ಸತ್ತೋಗ್ತೀವಿ. ನಾವು ಗುರುಗಳು ಮತ್ತೆ ತಂದೆ ತಾಯಿಗೆ ಏನಾದ್ರೂ ಒಂದು ನಾವು ಕೀರ್ತಿ ತ- ಮಾಡ್ಬೇಕಂದ್ರೆ ನಾವು ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕು ಅಂತ ಹೇಳ್ತಾ, ಏನು ಮುಂದೆ ಬರುವಂತಹ ಹನ್ನೊಂದು ದಿನ ಇದೆ ಎಸ್ ಎಲ್ ಸಿ ಎಕ್ಸಾಮು. ಎಲ್ರು ಮಕ್ಕಳು ಯಾವುದೇ ಆತಂಕ ಪಡದೆ ಆರಾಮಾಗಿ ಎಕ್ಸಾಮ್ ಬರೀರಿ. ಅದೇ ರೀತಿ ಇನ್ನೊಂದ್ಸತಿ ನಮ್ಮ ಟ್ರಸ್ಟ್ ಕಡೆಯಿಂದ ಯಾವತ್ತು, ಯಾಕಂದ್ರೆ ನಮ್ಮ ದುಗ್ಗಸಂದ್ರ ಹೋಬಳಿಯಲ್ಲಿ ಅನೇಕ ಸಮಾಜ ಸೇವಕರಿದ್ದಾರೆ. ಇಲ್ಲೇ ನಮ್ಮ ಉದಾಹರಣೆ ನಮ್ಮ ಡಿ ಜೆ ಮಂಜಣ್ಣ ಇದ್ದಾನೆ, ನಮ್ಮ ಸೀನಣ್ಣ ಇದ್ದಾನೆ. ಯಾಕಂದ್ರೆ ನಾವು ಸೆವೆಂತ್ ಸಿಕ್ಸ್ ಓದುವಾಗ ಅವರು ಜೆಡ್ ಪಿ ಮೆಂಬರ್ ಆಗಿದ್ರು, ಅವರ ಹೆಂಡತಿ. ನಾವು ಆವಾಗಿಂದನೂ ಅವ್ರ ಸೇವೆ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ನಾಲ್ಕು ಮಾತುಗಳ ಆಡೋ ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕರಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.